ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾವು G P S T R ಪರೀಕ್ಷೆಗೆ ಸಂಬಂಧಪಟ್ಟಂತೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಯಾಕಂದರೆ ಇತ್ತೀಚೆಗೆ ಟಿಇಟಿ ರಿಸಲ್ಟನ್ನು ಅನೌನ್ಸ್ ಮಾಡಿದ್ದಾರೆ. ತುಂಬ ಜನ ಇದರಲ್ಲಿ ತೇರ್ಗಡೆಯನ್ನು ಹೊಂದಿರುವಂಥವ್ರು. ಯಾರು ಹೊಸದಾಗಿ ಟಿಇಟಿ ಪರೀಕ್ಷೆಯನ್ನು ತೇರ್ಗಡೆಯಾಗಿರ್ತಾರೋ ಅವರಿಗೆ G P S T R ಬಗ್ಗೆ ಇನ್ನೂ ಸಾಕಷ್ಟು ಗೊಂದಲಗಳಿರುತ್ತೆ. ಅದೆಲ್ಲವನ್ನು ಇವತ್ತಿನ ಸೆಷನ್ನಲ್ಲಿ ನಾವು ಕ್ಲಿಯರ್ ಮಾಡ್ಕೊಳ್ಳೋಣ. ಓಕೆ, ಇವತ್ತಿನ ಒಂದು ಸೆಷನ್ನ ವಿಶೇಷತೆ ಏನು ಅಂದರೆ, ಪದವೀಧರ ಪ್ರಾಥಮಿಕ ಶಿಕ್ಷಕರ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೊಂದರ ಪರೀಕ್ಷೆ ಹೇಗಿರುತ್ತದೆ, ಪಠ್ಯಕ್ರಮ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಜೊತೆಗೆ ಸಾರ್ವಜನಿಕ ಶಿಕ್ಷಣ ಇಲಾಖೆಯು ಪದವೀಧರ ಪ್ರಾಥಮಿಕ ಶಿಕ್ಷಕರ ನೇಮಕಕ್ಕೆ ಪರೀಕ್ಷೆಯ ಮಾದರಿ ಯಾವ ರೀತಿ ಇರುತ್ತದೆ, ಅಂದರೆ ಪಠ್ಯಕ್ರಮ ಏನು ಅನ್ನೋದನ್ನು ಇಲ್ಲಿ ನಾನು ಸಂಕ್ಷಿಪ್ತವಾಗಿ ತಿಳಿಸ್ತಾ ಇದ್ದೀನಿ. ಓಕೆ, ಇಲ್ಲಿ ನೋಡಿ, ಅಂಕಗಳೆಷ್ಟಿರುತ್ತೆ G P S T R ಪರೀಕ್ಷೆ ಅಂದರೆ ಅದು ಎಷ್ಟು ಅಂಕಗಳನ್ನು ಒಳಗೊಂಡಿರುತ್ತೆ. ವಸ್ತುನಿಷ್ಠ ಮಾದರಿಯ ಪರೀಕ್ಷೆ ಇರುತ್ತೆ. ಓಕೆ, ಪತ್ರಿಕೆ ಒಂದು ವಸ್ತುನಿಷ್ಠ ಮಾದರಿಯ ಪ್ರಶ್ನೆ ಪತ್ರಿಕೆ ಇರುತ್ತೆ. ಅನಂತರ ಪತ್ರಿಕೆ ಎರಡರಲ್ಲಿ ನಮಗೆ ಏನಿರುತ್ತೆ, ನೂರೈವತ್ತು ಅಂಕಗಳಿಗಿರುತ್ತೆ. ಅದರಲ್ಲಿ ಐವತ್ತು ಅಂಕದ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಮತ್ತು ನೂರು ಅಂಕದ ಡಿಸ್ಕ್ರಿಪ್ಟಿವ್ ಕ್ವಶನ್ಸ್ ಇರುತ್ತೆ. ಸೊ ಅದೆಲ್ಲದರ ಮಾಹಿತಿಯನ್ನು ಇವತ್ತು ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಅಂಕಗಳೆಷ್ಟು, ವಸ್ತುನಿಷ್ಠ ಮಾದರಿಯಲ್ಲಿ ನಡೆಯುವ ಪರೀಕ್ಷೆ ಅಂದರೆ ಇದು ಬಹು ಆಯ್ಕೆಯ ಪ್ರಶ್ನೆಗಳನ್ನು ಒಳಗೊಂಡಿರುವಂತಹ ಪರೀಕ್ಷೆ. ಒಟ್ಟು ಅಂಕಗಳು ನೂರೈವತ್ತಿರುತ್ತೆ ಪತ್ರಿಕೆ ಒಂದು ಒಂದಕ್ಕೆ ಸಂಬಂಧಪಟ್ಟಂತೆ. ಓಕೆ, ಈ ಅಂಕವನ್ನು ಯಾವ ರೀತಿ ಹಂಚಿಕೆ ಮಾಡಲಾಗಿರುತ್ತೆ ಅಂದರೆ ಇದು ನಾಲ್ಕರಿಂದ ಐದು ಅಂಶಗಳನ್ನು ಒಳಗೊಂಡಿರುತ್ತೆ. ಓಕೆ, ಒಟ್ಟಾರೆಯಾಗಿ ನೂರೈವತ್ತು. ಇದರಲ್ಲಿ ಮೊದಲನೇದಾಗಿ ಸಾಮಾನ್ಯ ಕನ್ನಡ ಭಾಷೆ ಇರುತ್ತೆ. ಇಪ್ಪತ್ತೈದು ಅಂಕಗಳಿಗೆ ಪ್ರಶ್ನೆಯನ್ನು ಕೇಳಿರ್ತಾರೆ. ಇದು ಯಾವ ಒಂದು ಅಂಶವನ್ನು ಒಳಗೊಂಡಿರುತ್ತೆ ಅನ್ನೋದನ್ನು ನಿಮಗೆ ಡೀಟೇಲ್ ಆಗಿ ಈಗ ಬ್ಲೂ ಪ್ರಿಂಟ್ ಮಾಡಿಕೊಟ್ಟಿದ್ದೀನಿ. ಸೊ ಅದನ್ನು ನೋಡ್ಕೊಳ್ಳಿ, ಅದನ್ನು ಆಧಾರವಾಗಿಟ್ಕೊಂಡು ಅಭ್ಯಾಸವನ್ನು ಮಾಡ್ತಾ ಹೋಗೋಣ ಮತ್ತು ಅದನ್ನು ಆಧಾರವಾಗಿಟ್ಕೊಂಡು ನಾನು ಮುಂದಿನ ತರಗತಿಯನ್ನು ಮಾಡ್ತಾ ಹೋಗ್ತೀನಿ. ಇನ್ನು ಸಾಮಾನ್ಯ ಇಂಗ್ಲೀಷು, ಇದು ಕೂಡ ಇಪ್ಪತ್ತೈದು ಅಂಕಗಳನ್ನು ಒಳಗೊಂಡಿರುತ್ತೆ. ಇದು ಕೂಡ ನಮಗೆ ಗ್ರಾಮರ್ ಮತ್ತು ಕೆಲವೊಂದಿಷ್ಟು ಅಂದರೆ ಒಂದು ಪ್ಯಾಸೇಜ್ ಇರುತ್ತೆ ಮತ್ತು ಗ್ರಾಮರ್ಗೆ ಸಂಬಂಧಪಟ್ಟಂತೆ ಪ್ರಶ್ನೋತ್ತರಗಳನ್ನು ಕೇಳಿರ್ತಾರೆ. ಇನ್ನು ಸಾಮಾನ್ಯ ಜ್ಞಾನ, ಇದು ನಮಗೆ ಎರಡು ಸಾವಿರದ ಹದಿನೇಳರಲ್ಲಿ ಒಂದು ಮಾದರಿಯಲ್ಲಿತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದರ ಒಂದು ಪ್ಯಾಟರ್ನ್ ಚೇಂಜ್ ಆಗಿತ್ತು. ಎರಡು ಸಾವಿರದ ಹದಿನೇಳರಲ್ಲಿ ಏನಿತ್ತು, ಸೈನ್ಸ್ ಮತ್ತು ಸೋಷಿಯಲ್ ಇವೆರಡನ್ನು ಕಂಬೈನ್ ಮಾಡಿ ಇಪ್ಪತ್ತೈದು ಅಂಕಗಳಿಗೆ ಕೇಳಿದರು. ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮಗೆ ಕರೆಂಟ್ ಅಫೇರ್ಸ್, ಅನಂತರ ಮೆಂಟಲ್ ಎಬಿಲಿಟಿ ಮತ್ತು ಜಿ ಕೆಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಕ್ವಶನ್ಸ್ಗಳನ್ನು ಆ್ಯಡ್ ಮಾಡಿಕೊಂಡು ಇಪ್ಪತ್ತೈದು ಅಂಕಗಳಿಗೆ ಕೇಳಿದರು. ನೆಕ್ಸ್ಟು ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ವಿಕಸನ, ಇದು ಐವತ್ತು ಅಂಕಗಳಿಗೆ ಇರುತ್ತೆ. ಇದರಲ್ಲಿ ಬೋಧನಾ ವಿಧಾನಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳು ಕೂಡ ಇರುತ್ತೆ.
ಇನ್ನು ಮೌಲ್ಯ ಶಿಕ್ಷಣ, ಆರೋಗ್ಯ ಶಿಕ್ಷಣ ಮತ್ತು ಯೋಗ ಶಿಕ್ಷಣ ಅಂತ ಬರುತ್ತೆ. ಇದು ಹದಿನೈದು ಅಂಕಗಳಿಗೆ ಇರುತ್ತೆ. ಓಕೆ, ನಮಗೆ ಇಲ್ಲಿ ಕರೆಕ್ಟಾಗಿ ಐದೈದು ಅಂಕಗಳನ್ನು ವಿಂಗಡಣೆ ಮಾಡಿರಲ್ಲ, ಹೆಚ್ಚು ಕಮ್ಮಿ ಇರುತ್ತೆ. ಒಂದು ಆರು ಅಂಕಕ್ಕಿದ್ದರೆ ಒಂದು ಏಳು ಅಂಕಕ್ಕಿರುತ್ತೆ. ಸೊ ಇದೆಲ್ಲವನ್ನು ನಾವು ಸ್ಟಡಿ ಮಾಡಬೇಕಾಗತ್ತೆ. ಈಗ ಆಲ್ರೆಡಿ ನಾನು ಮೌಲ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಒಂದು ತರಗತಿಯನ್ನು ಮಾಡಿದ್ದೀನಿ. ಇದುವರೆಗೂ ಯಾರು ನೋಡ್ಕೊಂಡಿಲ್ವೋ ಅದನ್ನು ನೋಡ್ಕೊಳ್ಳಿ, ಒಂದು ಅಂದಾಜು ಸಿಗುತ್ತೆ ಮೌಲ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಪ್ರಶ್ನೆ ಕೇಳ್ತಾರೆ ಅಂತ. ಅದೇ ರೀತಿಯಾಗಿ ಆರೋಗ್ಯ ಶಿಕ್ಷಣ, ಯೋಗ ಶಿಕ್ಷಣಕ್ಕೂ ಸಂಬಂಧಪಟ್ಟಂತೆ ನನಗೆ ತಿಳಿದಿರುವಷ್ಟು ಮಾಹಿತಿಯನ್ನು ನಿಮಗೆ ಕ್ಲಾಸ್ಗಳ ಮೂಲಕ ತಿಳಿಸ್ತಾ ಹೋಗ್ತೀನಿ. ಇನ್ನು ಗಣಕಯಂತ್ರ ಪ್ರಬುದ್ಧತೆಯ ಬಗ್ಗೆ ನಮಗೆ ಹತ್ತು ಅಂಕದ ಪ್ರಶ್ನೆಗಳನ್ನು ಕೇಳ್ತಾರೆ. ಇದು ಎಲ್ರಿಗೂ ಕೂಡ ಕಡ್ಡಾಯವಾಗಿರುವಂತಹ ಒಂದು ಪತ್ರಿಕೆ. ಅಂದರೆ ಇಂಗ್ಲಿಷ್ ಶಿಕ್ಷಕರು ಮತ್ತು ಸಮಾಜ ವಿಜ್ಞಾನ ಹಾಗೂ ಗಣಿತ ವಿಜ್ಞಾನ ಶಿಕ್ಷಕರಾಗಬೇಕು ಅನ್ನುವಂಥವ್ರು ಪ್ರತಿಯೊಬ್ಬರೂ ಕೂಡ ಕಡ್ಡಾಯವಾಗಿ ಈ ಒಂದು ಪತ್ರಿಕೆಯನ್ನು ಬರೀಲೇಬೇಕು. ಮತ್ತು ಇದು ಸಂಪೂರ್ಣವಾಗಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಆಗಿದ್ದು, ಮತ್ತು ಇದರಲ್ಲಿ ಇಷ್ಟೇ ಅಂಕಗಳನ್ನು ಪಡಿಬೇಕು ಅನ್ನುವಂತಹ ಒಂದು ಕಡ್ಡಾಯದ ನಿಯಮ ಏನೂ ಇಲ್ಲ. ಓಕೆ, ಹೈಯೆಸ್ಟ್ ಸ್ಕೋರ್ ಮಾಡಿದರೆ ಒಳ್ಳೆಯದು. ಇದರ ಅಂಕಗಳು ನಮಗೆ ನಮ್ಮ ಸಿ ಸಿ ಇ ಟಿ ಎಲ್ಲ ಟೋಟಲ್ ಕೌಂಟ್ ಮಾಡ್ತಾರಲ್ವ, ಸೊ ಅಲ್ಲಿ ಆ್ಯಡ್ ಆಗೋದ್ರಿಂದ ನಾವು ಇದರಲ್ಲಿ ಸ್ಕೋರ್ ಮಾಡಲೇಬೇಕಾಗತ್ತೆ. ಇನ್ನು ಪತ್ರಿಕೆ ಎರಡು, ಇದು ಒಟ್ಟು ಅಂಕಗಳು ನೂರೈವತ್ತಿರುತ್ತೆ. ಇಲ್ಲಿ ಭಾಷೆ ಅಂದರೆ ಇಂಗ್ಲೀಷ್ಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಪತ್ರಿಕೆ ಪ್ರತ್ಯೇಕವಾಗಿರುತ್ತೆ. ಗಣಿತ ವಿಜ್ಞಾನ ಶಿಕ್ಷಕರಿಗೆ ಪ್ರತ್ಯೇಕ ಪತ್ರಿಕೆ ಇರುತ್ತೆ. ಅದೇ ರೀತಿಯಾಗಿ ಸಮಾಜ ವಿಜ್ಞಾನದ ಶಿಕ್ಷಕರಿಗೂ ಕೂಡ ಪ್ರತ್ಯೇಕವಾದ ಪತ್ರಿಕೆ ಇರುತ್ತೆ. ಅಂದರೆ ಯಾವ ವಿಷಯದ ಶಿಕ್ಷಕರಾಗಬೇಕು ಅಂತ ಇರ್ತೀವೋ ಸೊ ಅದನ್ನು ಅವರು ಅಟೆಂಡ್ ಮಾಡಬೇಕಾಗತ್ತೆ. ಓಕೆ, ಇಲ್ಲಿ ನೋಡಿ, ಆಯಾ ವಿಷಯ ವಿಜ್ಞಾ ಆಯಾ ವಿಷಯ ಜ್ಞಾನ ಬಹು ಆಯ್ಕೆಯ ಪ್ರಶ್ನೆಗಳು ಪ್ರಥಮ ಭಾಗದಲ್ಲಿ ಇದು ಎರಡು ಭಾಗಗಳನ್ನು ಒಳಗೊಂಡಿರುತ್ತೆ. ಒಂದು ಐವತ್ತು ಅಂಕದ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇದ್ದರೆ ಇನ್ನು ನೂರು ಅಂಕದ ಡಿಸ್ಕ್ರಿಪ್ಟಿವ್ ಸಾರಿ ಡಿಸ್ಕ್ರಿಪ್ಟಿವ್ ಇರುತ್ತೆ. ಓಕೆ, ಸೊ ಇದನ್ನು ನಾವು ಅಟೆಂಡ್ ಮಾಡಬೇಕಾಗತ್ತೆ. ಓಕೆ, ಇಲ್ಲಿ ನೋಡಿ, ಪೇಪರ್ ಎರಡು ಪತ್ರಿಕೆಯಲ್ಲಿ ಕನಿಷ್ಠ ಶೇಕಡ ಐವತ್ತು ಅಂಕಗಳನ್ನು ಗಳಿಸುವುದು ಕಡ್ಡಾಯವಾಗಿರುತ್ತದೆ. ಇಲ್ಲಿ ಎಷ್ಟೋ ಜನ ಏನು ಅಂದ್ಕೊಳ್ತಾರೆ, ನೂರೈವತ್ತಕ್ಕೆ ಐವತ್ತು ಅಂಕಗಳನ್ನು ಪಡ್ಕೊಂಡ್ರೆ ಸಾಕು ಅಂದ್ಕೊಂಡಿರ್ತಾರೆ. ಆದರೆ ಇಲ್ಲಿ ಫಿಫ್ಟಿ ಪರ್ಸೆಂಟ್ ಕೇಳಿರೋದು. ಓಕೆ, ಫಿಫ್ಟಿ ಪರ್ಸೆಂಟ್ ಕೇಳಿರೋದ್ರಿಂದ ನೂರೈವತ್ತರಲ್ಲಿ ಫಿಫ್ಟಿ ಪರ್ಸೆಂಟ್ ಅಂದರೆ ಎಷ್ಟಾಯಿತು? Seventy five marks. Okay, seventy five marks sorry seventy five ಮಾರ್ಕ್ಸ್ನ ನಾವು ತಗೊಳ್ಳೇಬೇಕಾಗತ್ತೆ. ಓಕೆ, ಇದು ಈ ಎಲ್ಲ ಮಾಹಿತಿ ಹೊಸಬರಿಗೆ ಹೊಸದಾಗಿರುತ್ತೆ. ಇನ್ನು ಇದನ್ನ ಎಕ್ಸಾಮ್ ಬರೆದವರಿಗೆ ಇದ್ಯಾವುದೂ ಕೂಡ ಹೊಸ ಮಾಹಿತಿ ಅಲ್ಲ, ಇದೆಲ್ಲವೂ ಕೂಡ ಗೊತ್ತಿರುತ್ತೆ. ಯಾರಿಗೆ ಗೊತ್ತಿಲ್ವೋ ಅದು ಡೌಟ್ ಕ್ಲಿಯರ್ ಆಗಲಿ ಅನ್ನುವಂತಹ ಒಂದು ಉದ್ದೇಶದಿಂದ ಈ ಸೆಷನ್ ಮಾಡ್ತಾ ಇದ್ದೀನಿ. ಓಕೆ, ಇನ್ನು ನೆಕ್ಸ್ಟ್ ಭಾಷಾ ಸಾಮರ್ಥ್ಯ ಪರೀಕ್ಷೆ ಪತ್ರಿಕೆ ಮೂರು, ಒಟ್ಟು ಅಂಕಗಳು ನೂರಿರುತ್ತೆ. ಈ ಒಂದು ಪತ್ರಿಕೆಯನ್ನು ಯಾರು ಬರೀಬೇಕು ಅಂದರೆ ಗಣಿತ ಮತ್ತು ವಿಜ್ಞಾನ ಹಾಗೂ ಸಮಾಜ ವಿಜ್ಞಾನದ ಶಿಕ್ಷಕರಿಗೆ ಮಾತ್ರ. ಇಂಗ್ಲಿಷ್ ಶಿಕ್ಷಕರು ಈ ಒಂದು ಪತ್ರಿಕೆಯನ್ನು ಬರೆಯುವಂತಹ ಅವಶ್ಯಕತೆ ಇರೋದಿಲ್ಲ. ಅವರಿಗೆ ಕೇವಲ ಎರಡು ಪತ್ರಿಕೆ ಇರುತ್ತೆ, ಪತ್ರಿಕೆ ಒಂದು, ಪತ್ರಿಕೆ ಎರಡು. ಓಕೆ, ಪತ್ರಿಕೆ ಮೂರನ್ನು ಸಮಾಜ ವಿಜ್ಞಾನದ ಶಿಕ್ಷಕರು ಮತ್ತು ಗಣಿತ ವಿಜ್ಞಾನದ ಶಿಕ್ಷಕರು ಕಡ್ಡಾಯವಾಗಿ ಬರೀಬೇಕು ಮತ್ತು ಅದರಲ್ಲಿ ಅರವತ್ತು ಅಂಕಗಳನ್ನು ಪಡ್ಕೊಳ್ಳೇಬೇಕು. ಓಕೆನಾ? ಸೊ ಈಗ ನಮಗೆ ಪತ್ರಿಕೆ ಎರಡು, ಪತ್ರಿಕೆ ಮೂರಕ್ಕೆ ಕಡ್ಡಾಯವಾಗಿ ಎಷ್ಟು ಅಂಕಗಳಂತ ಗೊತ್ತಾಯ್ತಲ್ವಾ? ಸೊ ಇದು ಅಂಕಗಳನ್ನು ನಾವು ಪಡ್ಕೊಳ್ಳೇಬೇಕು. ಅದರಲ್ಲೂ ಸೋಷಿಯಲ್ ಕ್ಯಾಂಡಿಡೇಟ್ಸು ಅದಕ್ಕಿಂತ ಹೆಚ್ಚಿನ ಅಂಕವನ್ನು ಪಡ್ಕೊಳ್ಳೇಬೇಕು ಅಂತ ನಾನು ನಿಮಗೆ ಪ್ರತಿ ಸೆಷನ್ನಲ್ಲೂ ಕೂಡ ಹೇಳ್ತಾನೆ ಇರ್ತೀನಲ್ವಾ? ಸೊ ನೆಕ್ಸ್ಟು ಇಲ್ಲಿ ನೋಡಿ, ಆಯಾ ಬೋಧನಾ ಮಾಧ್ಯಮದ ಭಾಷಾ ಸಾಮರ್ಥ್ಯದ ಪರೀಕ್ಷೆ ಇದಾಗಿದ್ದು ವಿವರಣಾತ್ಮಕ ಮಾದರಿಯಲ್ಲಿ ಪರೀಕ್ಷೆ ನಡೆಯಲಿದೆ. ಅಭ್ಯರ್ಥಿಗಳು ನಿರ್ದಿಷ್ಟಪಡಿಸಿದ ಬೋಧನಾ ಮಾಧ್ಯಮದಲ್ಲಿ ಬೋಧಿಸಲು ಹೊಂದಿರುವ ಭಾಷಾ ಬಳಕೆಯ ಸಾಮರ್ಥ್ಯ, ಗ್ರಹಿಸುವಿಕೆ, ಶಬ್ದ ಭಂಡಾರ ಮತ್ತು ಬರವಣಿಗೆ ಸಾಮರ್ಥ್ಯಗಳನ್ನು ಈ ಪರೀಕ್ಷೆಯಲ್ಲಿ ಪರೀಕ್ಷಿಸಲಾಗುತ್ತದೆ. ಅಂದರೆ ಇದು ಪತ್ರಿಕೆ ಮೂರಕ್ಕೆ ಸಂಬಂಧಪಟ್ಟಂತೆ ಹೇಳ್ತಾ ಇದ್ದೀನಿ, ಓಕೆನಾ? ಸೊ ಇದಕ್ಕೂ ಕೂಡ ನಾನು ಬ್ಲೂ ಪ್ರಿಂಟ್ ಮಾಡಿದ್ದೀನಿ, ಒಂದು ಕ್ವಶನ್ ಪೇಪರ್ ಪ್ಯಾಟರ್ನ್ ತೋರಿಸಿದ್ದೀನಿ ಯಾವ ರೀತಿ ಇರುತ್ತೆ ಅನ್ನೋದು. ಅದನ್ನು ನೀವು ನನ್ನ ಒಂದು ಪ್ಲೇಲಿಸ್ಟಲ್ಲಿ ಚೆಕ್ ಮಾಡಿ ನೋಡಿ ಸಿಗುತ್ತೆ. ಓಕೆ, ಅಭ್ಯರ್ಥಿಗಳು ಗಮನಿಸಬೇಕಾದಂತಹ ಅಂಶ ನಿಮಗೆ ಈಗ ಆಲ್ರೆಡಿ ಹೇಳಿದ್ನಲ್ವಾ, ಈ ಪತ್ರಿಕೆಯಲ್ಲಿ ಶೇಕಡ ಅರವತ್ತು ಅಂಕಗಳನ್ನು ಗಳಿಸುವುದು ಕಡ್ಡಾಯವಾಗಿರುತ್ತೆ ಅನ್ನುವಂಥದ್ದು. ಓಕೆ, ಸೊ ಇದಿಷ್ಟು ಪತ್ರಿಕೆಗೆ ಸಂಬಂಧಪಟ್ಟಂತೆ, ಪತ್ರಿಕೆ ಒಂದು, ಪತ್ರಿಕೆ ಎರಡು, ಪತ್ರಿಕೆ ಮೂರಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಈಗ ಗೊತ್ತಾಯ್ತಲ್ವಾ? G P S T R ಪತ್ರಿಕೆ ಅಂದರೆ ಒಟ್ಟು ಮೂರು ಪತ್ರಿಕೆ ಇರುತ್ತೆ. ಪತ್ರಿಕೆ ಒಂದು ಎಲ್ರಿಗೂ ಕೂಡ ಕಡ್ಡಾಯವಾಗಿರುತ್ತೆ, ಪತ್ರಿಕೆ ಎರಡು ಆಯಾ ವಿಷಯಕ್ಕೆ ಸಂಬಂಧಪಟ್ಟಂತಿರುತ್ತೆ, ಪತ್ರಿಕೆ ಮೂರು ಕನ್ನಡ, ಅದು ಇಂಗ್ಲೀಷ್ ಶಿಕ್ಷಕರನ್ನು ಹೊರತುಪಡಿಸಿ ಸಮಾಜ ವಿಜ್ಞಾನ ಮತ್ತು ಗಣಿತ ವಿಜ್ಞಾನ ಶಿಕ್ಷಕರು ಬರೀಬೇಕಾದಂತಹ ಪತ್ರಿಕೆ. ಓಕೆ, ಸೊ ಇಲ್ಲಿ ನೋಡಿ, ಅಭ್ಯರ್ಥಿಗಳು ಆಯಾ ಪತ್ರಿಕೆಗೆ ನಿಗದಿಪಡಿಸಿರುವ ಕನಿಷ್ಠ ಅಂಕಗಳನ್ನು ಗಳಿಸದೇ ಇದ್ದಲ್ಲಿ ಆಯ್ಕೆಗೆ ಪರಿಗಣಿಸಲಾಗುವುದಿಲ್ಲ. ಒಂದು ವೇಳೆ ನೀವು ಎಪ್ಪತ್ತೈದು ಅಂಕಗಳಲ್ಲಿ ಎಪ್ಪತ್ನಾಲ್ಕು ಪಡೆದು ಪಡ್ಕೊಂಡ್ರೂ ಕೂಡ ರಿಜೆಕ್ಟ್ ಆಗ್ತೀರಾ. ಸೊ ಆ ರೀತಿ ರಿಜೆಕ್ಟ್ ಆಗಿ ಜಾಬನ್ನು ಮಿಸ್ ಮಾಡಿಕೊಂಡಂಥವರು ಬಹಳ ಜನ ನನ್ನ ಸ್ನೇಹಿತರೇ ಇದ್ದಾರೆ. ಎಪ್ಪತ್ನಾಲ್ಕು ಅಂಕಗಳು ಆದರೂ ಕೂಡ ಅವರಿಗೆ ಜಾಬ್ ಆಗಿಲ್ಲ. ಸೊ ಅದರಿಂದ ಹೇಳ್ತಾ ಇದ್ದೀನಿ, ಈಗಲಿಂದನೇ ತಯಾರಿಯನ್ನು ನಡೆಸಿ ಒಳ್ಳೆಯ ಅಂಕಗಳನ್ನು ಪಡ್ಕೊಳ್ಳಿ. ನೆಕ್ಸ್ಟು, ಎಲ್ಲ ಪತ್ರಿಕೆಗಳಲ್ಲಿ ಗಳಿಸಿದ ಅಂಕಗಳನ್ನು ಮೆರಿಟ್ ನಿರ್ಧರಿಸಲು ಪರಿಗಣಿಸಲಾಗುತ್ತದೆ. ಅಂದರೆ ಭಾಷೆ ಇಂಗ್ಲೀಷ್ ವಿಷಯದ ಹುದ್ದೆಗೆ ಪೇಪರ್ ಒನ್ ಮತ್ತು ಪೇಪರ್ ಟು ಎರಡರಲ್ಲಿ ಗಳಿಸಿದ ಅಂಕಗಳನ್ನು ಪರಿಗಣಿಸಲಾಗುತ್ತೆ. ಓಕೆ, ಇನ್ನು ಗಣಿತ ವಿಜ್ಞಾನ ಹಾಗೂ ಸಮಾಜ ವಿಜ್ಞಾನದ ವಿಷಯಗಳ ಹುದ್ದೆಗಳಿಗೆ ಪತ್ರಿಕೆ ಒಂದು, ಪತ್ರಿಕೆ ಎರಡು ಮತ್ತು ಪತ್ರಿಕೆ ಮೂರರಲ್ಲಿ ಗಳಿಸಿದ ಅಂಕಗಳನ್ನು ಪರಿಗಣಿಸಲಾಗುತ್ತದೆ. ಇಲ್ಲಿ ಕೆಲವರು ಏನು ಅಂದ್ಕೊಳ್ತಾರೆ, ಪತ್ರಿಕೆ ಮೂರು ಕೇವಲ ಅದು ಎಲಿಜಿಬಲ್ ಅಂದರೆ ಎಲಿಜಿಬಲ್ ಆಗ್ಲಿಕ್ಕೆ ಮಾತ್ರ, ಅದನ್ನು ಕೌಂಟ್ ಮಾಡಲ್ಲ ಅಂತ ಅಂದ್ಕೊಂಡಿದ್ರು. ಬಟ್ ಆದರೆ ಈ ಮೂರು ಪೇಪರನ್ನು ಕೂಡ ಕೌಂಟ್ ಮಾಡ್ತಾರೆ ಅನ್ನೋದು ನೀವು ಗಮನದಲ್ಲಿಟ್ಕೊಂಡು ಪತ್ರಿಕೆಯನ್ನು ಬರೀಬೇಕು, ಹೈಯೆಸ್ಟ್ ಸ್ಕೋರನ್ನು ಮಾಡಬೇಕಾಗತ್ತೆ. ಓಕೆ, ಪತ್ರಿಕೆ ಮೂರರ ಪತ್ರಿಕೆಯು ಇಂಗ್ಲೀಷ್ ಭಾಷಾ ಶಿಕ್ಷಕರಿಗೆ ಅನ್ವಯಿಸುವುದಿಲ್ಲ, ಈ ಅಂಶಗಳನ್ನು ಗಮನಿಸಿ ಅಂತ ಇದೆ. ನೆಕ್ಸ್ಟ್ ಇಲ್ಲೇನಿದೆ, ಈ ಪರೀಕ್ಷೆ ಬರೆಯುವವರು ಪದವಿ ಮಟ್ಟದ ಜ್ಞಾನ ಹೊಂದಿರಬೇಕಾಗುತ್ತದೆ. ಅಂದರೆ ಕಂಪಲ್ಸರಿ ಡಿಗ್ರಿ ಮಾಡಿರಲೇಬೇಕು. ವಸ್ತುನಿಷ್ಠ ಮಾದರಿಯಲ್ಲಿ ನಡೆಯುವ ಪರೀಕ್ಷೆಯ ಪ್ರತಿ ಪ್ರಶ್ನೆಗೆ ಒಂದು ಅಂಕ ನಿಗದಿಯಾಗಿರುತ್ತದೆ. ಮೈನಸ್ ಮಾರ್ಕ್ಸ್ ಏನೂ ಇರೋದಿಲ್ಲ, ನೆಗೆಟಿವ್ ಇರೋದಿಲ್ಲ. ಓಕೆನಾ? ಬಹು ಆಯ್ಕೆಯ ಪರೀಕ್ಷೆಯಲ್ಲಿ ಪ್ರತಿ ಪ್ರಶ್ನೆ ನಾಲ್ಕು ಉತ್ತರಗಳನ್ನು ಹೊಂದಿದ್ದು ಇವುಗಳಲ್ಲಿ ಒಂದು ಸರಿ ಉತ್ತರ ಆಗಿರುತ್ತದೆ. ಅಭ್ಯರ್ಥಿಗಳು ಸರಿ ಉತ್ತರವನ್ನು ಒ ಎಮ್ ಆರ್ ಶೀಟ್ನಲ್ಲಿ ಗುರುತಿಸಬೇಕು. ಓಕೆ, ಪತ್ರಿಕೆ ಒಂದಕ್ಕೆ ಒ ಎಮ್ ಆರ್ ಶೀಟ್ ಇರುತ್ತೆ. ಪತ್ರಿಕೆ ಎರಡರಲ್ಲಿ ಐವತ್ತು ಅಂಕಗಳಿಗಿರುತ್ತಲ್ಲ, ಸೊ ಅದಕ್ಕೆ ಒಂದು ಒ ಎಮ್ ಆರ್ ಕೊಟ್ಟಿರ್ತಾರೆ, ಮತ್ತು ಎರಡನೇ ಒಂದು ಬುಕ್ಲೆಟ್ ಕೊಟ್ಟಿರ್ತಾರೆ. ಎರಡನೇ ಪತ್ರಿಕೆ ಅಂದರೆ ಪತ್ರಿಕೆ ಎರಡರಲ್ಲಿ ಎರಡನೇ ಭಾಗ, ಅದರಲ್ಲಿ ಡಿಸ್ಕ್ರಿಪ್ಟಿವ್ ಹಂಡ್ರೆಡ್ ಮಾರ್ಕ್ಸಿಗೆ ಬರೆಯೋದಿರುತ್ತೆ. ಅದರಲ್ಲಿ ನಮಗೇನು ಕ್ವಶನ್ಸ್ ಏನು ಟೈಪ್ ಮಾಡಿರೋದಿಲ್ಲ, ಅದು ನಮಗೆ ಒಂದು ಪತ್ರಿಕೆ ಕೊಟ್ಟಿರ್ತಾರಲ್ವ, ಆ ಒಂದು ಪತ್ರಿಕೆಯಲ್ಲೇ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸು ಇರುತ್ತೆ, ಮತ್ತು ಡಿಸ್ಕ್ರಿಪ್ಟಿವ್ ಕ್ವಶನ್ಸು ಕೂಡ ಒಟ್ಟರೆ ಒಂದೇ ಒಟ್ಟಿಗೆ ಕೊಟ್ಟಿರ್ತಾರೆ. ನಾವು ಆ ಪ್ರಶ್ನೆ ಸಂಖ್ಯೆಯನ್ನು ಕರೆಕ್ಟಾಗಿ ಹಾಕಿ ಬುಕ್ಲೆಟಲ್ಲಿ ಆನ್ಸರನ್ನು ಬರೀಬೇಕಾಗತ್ತೆ. ಮತ್ತು ಅದು ರೂಲ್ಡ್ ಶೀಟ್ ಆಗಿರುತ್ತೆ, ಓಕೆ, ಅನ್ರೂಲ್ಡ್ ಆಗಿರಲ್ಲ. ಇದೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದರೆ ನನಗೆ ಬಂದಿರುವಂಥ ಕಮೆಂಟ್ಸ್ಗಳು, ಸೊ ಈ ಮೂಲಕ ಅವರಿಗೆ ಉತ್ತರ ಸಿಗಲಿ ಅನ್ನುವಂತಹ ಒಂದು ಉದ್ದೇಶದಿಂದ ಇವೆಲ್ಲವನ್ನು ಸವಿವರವಾಗಿ ಹೇಳ್ತಾ ಇದ್ದೀನಿ, ಓಕೆನಾ. ನೆಕ್ಸ್ಟು ಪ್ರಶ್ನೆ ಪತ್ರಿಕೆಗಳು ಆಯಾ ಭಾಷಾ ವಿಷಯವನ್ನು ಹೊರತುಪಡಿಸಿ ಉಳಿದ ವಿಷಯಗಳು ಕನ್ನಡ ಮತ್ತು ಇಂಗ್ಲೀಷ್ ಭಾಷೆಗಳಲ್ಲಿ ಇರುತ್ತವೆ. ಓಕೆ, ಇನ್ನು ವಿವರಣಾತ್ಮಕ ಉತ್ತರವನ್ನು ಪರೀಕ್ಷಾ ಕೇಂದ್ರದಲ್ಲಿ ನೀಡುವ ಉತ್ತರ ಪತ್ರಿಕೆಯಲ್ಲಿ ಬರೆಯಬೇಕಾಗುತ್ತದೆ. ಪತ್ರಿಕೆ ಮೂರು ಅಂದರೆ ಪೇಪರ್ ತ್ರೀಯಲ್ಲಿ ಏನಿರುತ್ತೆ, ಪ್ರಶ್ನೆ ಪತ್ರಿಕೆ ವಿವರಣಾತ್ಮಕ ಮಾದರಿಯಾಗಿದ್ದು ಅಭ್ಯರ್ಥಿಯು ಆಯ್ಕೆ ಬಯಸುವ ವಿಷಯದ ಹುದ್ದೆಯ ಬೋಧನಾ ಮಾಧ್ಯಮದ ಭಾಷೆಯಲ್ಲಿಯೇ ಉತ್ತರಿಸಬೇಕು ಅಂತ ಇದೆ. ನೆಕ್ಸ್ಟು ಪರೀಕ್ಷೆಯ ಸಿಲೆಬಸನ್ನು ಇಲಾಖೆಯ ವೆಬ್ನಲ್ಲಿ ಪ್ರಕಟಿಸಲಾಗುತ್ತದೆ. ಓಕೆ, ಸೊ ಇದೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದು. ಇನ್ನು ಸ್ಪರ್ಧಾತ್ಮಕ ಪರೀಕ್ಷೆಯ ಬಹು ಆಯ್ಕೆ ಪ್ರಶ್ನೆ ಪತ್ರಿಕೆಗಳ ಸಾರಿ ಪ್ರಶ್ನೆ ಪತ್ರಿಕೆಗಳಲ್ಲಿನ ಉತ್ತರಗಳಿಗೆ ಸಂಬಂಧಿಸಿದಂತೆ ವಿಷಯ ಪರಿಣಿತರ ಸಮಿತಿಯ ಇಲಾಖೆಯ ಉತ್ತರದ ತೀರ್ಮಾನವೇ ಅಂತಿಮವಾಗಿರುತ್ತದೆ. ಡಿಸ್ಕ್ರಿಪ್ಟಿವ್ ಪೇಪರ್ಗೆ ಏನು ಅವ್ರ ಅಂಕಗಳು ಕೊಟ್ಟಿರ್ತಾರೋ ಸೊ ಅದೇ ಅಂತಿಮವಾಗಿರುತ್ತದೆ. ಮತ್ತು ಇದನ್ನು ರಿವ್ಯಾಲ್ಯೂಯೇಷನ್ ಮಾಡಲಿಕ್ಕಾಗಲಿ ನಮಗೆ ನಮ್ಮ ಕಾಪಿಯನ್ನು ನೋಡೋದಕ್ಕಾಗಲಿ ಅವಕಾಶ ಇದುವರೆಗೂ ಕೊಟ್ಟಿಲ್ಲ. ಯಾಕಂದರೆ ಎರಡು ಸಾವಿರದ ಹದಿನೇಳು ಹತ್ತೊಂಬತ್ತು ಎರಡು ಪೇಪರನ್ನು ನಾನು ಅಟೆಂಡ್ ಮಾಡಿದ್ದೀನಿ. ಸೊ ಅದರ ಒಂದು ಅನುಭವದ ಮೇಲೆ ಹೇಳ್ತಾ ಇದ್ದೀನಿ. ಇದನ್ನ ರೀವ್ಯಾಲ್ಯೂಯೇಟ್ ಮಾಡಲಿಕ್ಕಾಗಲಿ ಅಥವಾ ಅಬ್ಜೆಕ್ಷನ್ ಹಾಕಲಿಕ್ಕಾಗಲಿ ನಮಗೆ ಅವಕಾಶ ಇರೋದಿಲ್ಲ. ಆದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸಿಗೆ ಅಬ್ಜೆಕ್ಷನ್ ಹಾಕಲಿಕ್ಕೆ ಅವಕಾಶ ಇದೆ ಅಂತ ಅಂದ್ಕೊಳ್ತೀನಿ. ಓಕೆ, ಸೊ ನೆಕ್ಸ್ಟು ಮುಂದಿನ ಅಂಶವನ್ನು ನೋಡೋಣ. ಸೊ ಇದಿಷ್ಟು ಈಗ ನಿಮಗೆ ಪತ್ ಪರೀಕ್ಷೆ ಯಾವ ರೀತಿ ಇರುತ್ತೆ, ಪತ್ರಿಕೆಗಳು ಎಷ್ಟಿರುತ್ತೆ, ಅಂಕಗಳ ವಿವರ ಇದೆಲ್ಲವೂ ಕೂಡ ಗೊತ್ತಾಯಿತು. ಮತ್ತು ಡಿಗ್ರಿಯಲ್ಲಿ ಫಿಫ್ಟಿ ಪರ್ಸೆಂಟ್ ಕಂಪಲ್ಸರಿ ಇರಲೇಬೇಕು. ಅಲ್ಲಿ ನಮಗೆ ಇಂಗ್ಲೀಷ್ ಶಿಕ್ಷಕರಾಗಬೇಕು ಅನ್ನೋರಿಗೆ ಇಂಗ್ಲೀಷ್ ಪ್ರತಿ ಸೆಮ್ಮಲ್ಲೂ ಕೂಡ ಏನು ಫಿಫ್ಟಿ ಮಾರ್ಕ್ಸ್ ಇರಬೇಕು ಅನ್ನೋದಿರುತ್ತೆ. ಒಂದು ವೇಳೆ ಇಲ್ಲ ಅಂದರೆ ಮೂರು ವರ್ಷದ ಅಂಕಗಳನ್ನು ಸೇರಿಸಿ ಈಗ ಮುನ್ನೂರು ಟೋಟಲ್ ಆಗಿದ್ದರೆ ಅದರಲ್ಲಿ ನೂರೈವತ್ತು ಇರಲೇಬೇಕು, ಅಂದರೆ ಫಿಫ್ಟಿ ಪರ್ಸೆಂಟ್ ಇರಲೇಬೇಕು ಅನ್ನುವಂಥ ನಿಯಮವನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಗಣಿತ ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ ಶಿಕ್ಷಕರಿಗೂ ಕೂಡ ಅದೇ ನಿಯಮ ಅನ್ವಯವಾಗುವಂಥದ್ದು. ಓಕೆನಾ? ಅಂದರೆ ನಮಗೆ ಸ್ಪೆಸಿಫಿಕ್ ಆಗಿ ಇಂತಹ ಎರಡು ಸಬ್ಜೆಕ್ಟನ್ನು ಡಿಗ್ರಿಯಲ್ಲಿ ಓದಿರಲೇಬೇಕು ಅಂತ ನೋಟಿಫಿಕೇಷನಲ್ಲಿ ತಿಳಿಸಿರ್ತಾರೆ. ಸೊ ಅದನ್ನು ನೋಡಿಕೊಂಡು ಆ ಸಬ್ಜೆಕ್ಟಲ್ಲಿ ನಮಗೆ ಐವತ್ತು ಪರ್ಸೆಂಟ್ ಇದೆಯಾ ಅನ್ನೋದನ್ನು ನೋಡಿಕೊಂಡ್ರೆ ನಾವು ಅಲ್ಲಿ ಐವತ್ತು ಅಂಕಗಳನ್ನು ಪಡ್ಕೊಂಡಿದ್ದೀವಿ ಅಂದರೆ ನಾವು G P S T R ಪರೀಕ್ಷೆಯನ್ನು ಬರೀಲಿಕ್ಕೆ ಅರ್ಹತೆಯನ್ನು ಹೊಂದಿರ್ತೀವಿ ಅಂತ. ಓಕೆ, ಸೊ ಇದು ಮಾಹಿತಿ. ಮತ್ತು ಈಗ ನಮಗೆ ಇನ್ನೊಂದು ಈಗ ನೆಕ್ಸ್ಟ್ ಮುಂದಿನ ಒಂದು ಪರೀಕ್ಷೆಯಲ್ಲಿ ಯಾವ ನಿಯಮಗಳಿದೆ ಅಂದರೆ, ಮುಂಚೆ ಏನಿತ್ತು thirty five percent C E T consider ಮಾಡ್ತಾಯಿದ್ರು. ಅಂದರೆ ನಾವು ಟೋಟಲ್ ಎಷ್ಟು ಮಾರ್ಕ್ಸ್ ತೊಗೊಂಡಿರ್ತೀವೋ ಅದನ್ನು ತರ್ಟಿ ಫೈವ್ಗೆ ಇಳಿಸಿ ಅದನ್ನ ನಮಗೆ ಟೋಟಲಾಗಿ ಆ್ಯಡ್ ಮಾಡ್ತಾಯಿದ್ರು. ಆದರೆ ಇವಾಗ ನೆಕ್ಸ್ಟ್ ಮುಂದೆ ನಡೆಯುವಂತಹ ಪರೀಕ್ಷೆ C E T fifty percent count ಆಗುತ್ತೆ, ಮತ್ತು B Ed ten percent, degree ಈಗ ನನಗೆ ಗೊತ್ತಿರೋ ಪ್ರಕಾರ twenty percent, T E T twenty percent. ಯಾಕಂದರೆ ಜನವರಿಯಲ್ಲಿ ಆ ಒಂದು ಪ್ರಕಟಣೆಯನ್ನು ಮಾಡಿದರು. ಆದರೆ ಈಗ ಎನ್ ಇ ಪಿ ಪ್ರಕಾರ ಟ್ವೆಂಟಿ ಫೈವ್ ಪರ್ಸೆಂಟ್ ಅಂತ ಹೇಳ್ತಾ ಇದ್ದಾರೆ. ಸೊ ನೋಟಿಫಿಕೇಷನ್ ಆದಾಗಲೇ ಅದು ಕ್ಲಿಯರ್ ಆಗುತ್ತೆ. ಓಕೆ, ಸೊ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ಈಗ ನಿಮ್ಮ ಮುಂದಿನ ತಯಾರಿ ಇದೆಯಲ್ಲ ಅದನ್ನು ಗಮನದಲ್ಲಿಟ್ಕೊಂಡು ಮಾಡ್ತಾ ಹೋಗಿ. ಓಕೆ, ಐವತ್ತು percent C E T consider ಮಾಡ್ತಾರೆ ಅಂದರೆ ನಿಮಗಲ್ಲಿ ಎಂಟು ಅಂಕಗಳಿಗೆ ಒಂದು ಪರ್ಸೆಂಟೇಜ್ ಅಂತ ಕೌಂಟ್ ಆಗುತ್ತೆ. ಸೊ ಇದ್ರ ಬಗ್ಗೆ ನಾನು ನಿಮಗೆ ಡೀಟೇಲ್ ಆಗಿ ಒಂದು ಸೆಷನ್ ಮಾಡಿದ್ದೀನಿ ಈಗ ಆಲ್ರೆಡಿ. ಓದಬೇಕಾದ ಪುಸ್ತಕಗಳು, G P S T R ಪರೀಕ್ಷೆಗೆ ಓದಬೇಕಾಗಿರುವಂತಹ ಪುಸ್ತಕಗಳ ಮಾಹಿತಿ ಅಂತ, ಅದರಲ್ಲಿ ಎಷ್ಟು ಅಂಕಗಳಿಗೆ ಒಂದು ಪರ್ಸೆಂಟೇಜ್ ಆಗುತ್ತೆ, ನಮ್ಮ ಮಾರ್ಕ್ಸನ್ನು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡೋದು, ಇದೆಲ್ಲವನ್ನು ಡೀಟೇಲಾಗಿ ನಾನು ಕ್ಲಾಸ್ ಮಾಡಿದ್ದೀನಿ. ಸೊ ಅದನ್ನು ಎಲ್ಲರೂ ನೋಡಿದ್ದಾರೆ ಅಂತ ಭಾವಿಸ್ತೀನಿ. ಒಂದು ವೇಳೆ ಯಾರು ನೋಡ್ದಿ ನೋಡಿಲ್ವೋ, ಹೊಸದಾಗಿ ಜಾಯ್ನ್ ಆಗಿರುವಂತಹ ಅಭ್ಯರ್ಥಿಗಳು ಅದನ್ನು ಒಂದು ಒಂದು ಸರ್ತಿ ನೋಡ್ಕೊಳ್ಳಿ. ನಿಮಗಲ್ಲಿ ಅಂಕಗಳ ವಿವರದ ಕುರಿತಾಗಿ ಸ್ಪಷ್ಟವಾದ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಜೊತೆಗೆ ನಾನು ಓದುವಂತಹ ಪುಸ್ತಕಗಳ ಮಾಹಿತಿಯನ್ನು ಕೂಡ ಕೊಟ್ಟಿದ್ದೀನಿ. ಓಕೆನಾ? ಈಗ ನಿಮಗೆ ಇದಿಷ್ಟು ಏನಾಯಿತು, ಪರೀಕ್ಷೆಗೆ ಸಂಬಂಧಪಟ್ಟಂತಹ ಮಾಹಿತಿ ಆಯಿತು. ಇನ್ನು ಮುಂದಿನ ಒಂದು ಸೆಷನ್ ಬರುತ್ತೆ, ಅದರಲ್ಲಿ ನಾನು ನಮಗೆ ಅಂದರೆ ಯಾವ ಒಂದು ಪುಸ್ತಕಗಳ ಅವಶ್ಯಕತೆ ಇರುತ್ತೆ, ಯಾವ ಪುಸ್ತಕಗಳನ್ನು ನಾವು ಪರ್ಚೇಸ್ ಮಾಡಬೇಕಾಗತ್ತೆ ಅನ್ನೋದನ್ನು ತಿಳಿಸ್ತೀನಿ. ಓಕೆನಾ? ಗೌರ್ಮೆಂಟ್ ರೆಫರೆನ್ಸ್ ಬುಕ್ಕನ್ನೇ ಕೂಡ ನಾನು ನಿಮಗೆ ರೆಫರ್ ಮಾಡುವಂಥದ್ದು. ಸೊ ಅದನ್ನು ಮುಂದಿನ ಸೆಷನ್ನಲ್ಲಿ ಡೀಟೇಲ್ ಆಗಿ ನೋಡೋಣ. ಓಕೆ, ಇವತ್ತಿನ ಈ ಒಂದು ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಅರ್ಥವಾಗಿದೆ ಅಂತ ಭಾವಿಸ್ತೀನಿ ಮತ್ತು ಉಪಯುಕ್ತವಾಗಿರುವಂಥ ಒಂದು ಸೆಷನ್ ಅಂತ ಭಾವಿಸ್ತೀನಿ. ಓಕೆ, ಯಾಕಂದರೆ ಹೊಸದಾಗಿ ಜಾಯಿನ್ ಆಗಿರುವಂತಹ ಅಭ್ಯರ್ಥಿಗಳು ಮತ್ತು ಹೊಸದಾಗಿ ಟಿ ಇ ಟಿ ಪರೀಕ್ಷೆಯನ್ನು ತೇರ್ಗಡೆ ಆಗಿರುವಂತಹ ಅಭ್ಯರ್ಥಿಗಳಿಗೆ ಸಾಕಷ್ಟು ಗೊಂದಲಗಳಿದೆ G P S T R ಪರೀಕ್ಷೆಗೆ ಬಗ್ ಪರೀಕ್ಷೆಯ ಬಗ್ಗೆ. ಯಾಕಂದರೆ ನಾನು ಕಮೆಂಟ್ಗಳನ್ನು ಓದುವಾಗ ಗೊತ್ತಾಗುತ್ತೆ ಎಷ್ಟೆಲ್ಲ ಗೊಂದಲಗಳಿದೆ ಇದೆಯಲ್ಲ ಅನ್ನೋದು ನನಗೆ ಗಮನಕ್ಕೆ ಬಂತು. ಹಾಗಾಗಿ ಈ ಒಂದು ಸೆಷನನ್ನು ಮಾಡೋದು ಅವಶ್ಯಕತೆ ಇದೆ ಅಂತ ಅಂದ್ಕೊಂಡು ಈ ಒಂದು ಸೆಷನನ್ನು ಸಂಕ್ಷಿಪ್ತವಾಗಿ ಹೇಳುವಂಥ ಒಂದು ಪ್ರಯತ್ನ ಮಾಡಿದ್ದೆ. ಓಕೆ, ಸೊ ಈಗ ಈ ಒಂದು ಸೆಷನ್ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಸೆಷನ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಇದುವರೆಗೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡೋದ್ರ ಮೂಲಕ ನೋಟಿಫೈ ಆಗಿರಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸೆಷನ್ ಮುಗಿಸ್ತೀನಿ. Thank you all.